ನನ್ನ ಎಲ್ಲ ಸ್ನೇಹಿತರಿಗೆ ನಮಸ್ಕಾರ. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಲ್ಲ? ಇವತ್ತು ಕೆನೆಯಲ್ಲಿ ಬೆಣ್ಣೆ ಹೇಗೆ ಮಾಡೋದು ಅಂತ ಹೇಳ್ತೇನೆ ನಾನು. ಈ ಕೆನೆನ ನಾನು ಇಪ್ಪತ್ತು ದಿನದಿಂದ ಶೇಖರಣೆ ಮಾಡ್ಕೊಂಡು ಬಂದಿದ್ದೇನೆ. ಇದು ಹೇಗೆ ಅಂತ ಹೇಳಿದರೆ, ಒಂದು ಸ್ವಲ್ಪ ದಿನ ಕೆನೆ ಎತ್ತಿಟ್ಕೊಂಡ್ಬಿಟ್ಟು ಆಮೇಲೆ ಅದನ್ನು ಫ್ರಿಜ್ಜಿಂದ ತೆಗಿಬೇಕು. ಒಂದು ನಾಲ್ಕೈದು ಸ್ಪೂನು ಮೊಸರು ಹಾಕಬೇಕು. ಮತ್ತು ತಿರ್ಗಾ ಅದರ ಮೇಲೆ ಕೆನೆಗಳನ್ನು ಶೇಖರಣೆ ಮಾಡ್ತಾ ಹೋಗಬೇಕು. ಹಾಗೆ ಮತ್ತೆ ಮೊಸರು ಸ್ವಲ್ಪ ಹಾಕಬೇಕು. ಈ ಥರ ನಾನು ಮೂರು ಸಲ ಇದಕ್ಕೆ ಮೊಸರು ಹಾಕ್ಕೊಂಡಿದ್ದೇನೆ. ಈಗ ಇದನ್ನು ರುಬ್ಕೊಳ್ಳುವ. ಇದು ಯಾವ ಥರ ರುಬ್ಬಾದ್ಮೇಲೆ ಇರಬೇಕು ಅಂದರೆ, ಇದು ಒಂಥರ ಐಸ್ ಕ್ರೀಮ್ ಟೆಕ್ಸ್ಚರ್ ಇರಬೇಕು. ಐಸ್ ಕ್ರೀಮ್ ಎಷ್ಟು ಸ್ಮೂತಾಗಿರ್ತದಲ್ಲ ಆ ಟೆಕ್ಸ್ಚರಲ್ಲಿ ಇದು ಇರಬೇಕು. ಆ ಥರ ನಾವು ಇದನ್ನು ರುಬ್ಕೊಳ್ಬೇಕಾಗ್ತದೆ. ಈಗ ಇದು ನೋಡಿ, ಇದಾಗಿದೆ. ಈಗ ಇದನ್ನು ನಾವು ಒಂದು ಪಾತ್ರೆಗೆ ಹಾಕ್ಕೊಳ್ಳುವ. ಈಗ ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡು ಮಸಿಬೇಕು, ಚೆನ್ನಾಗಿ ಮಸಿಬೇಕು. ಈ ಥರ ಜೋರಾಗಿಯೇ ಮಸಿಬೇಕಾಗ್ತದೆ. ಇದು ಪಾತ್ರೆ ಚಿಕ್ಕದಾಯಿತು, ಅದಕ್ಕೆ ನಾನು ಸ್ವಲ್ಪ ದೊಡ್ಡ ಪಾತ್ರೆಗೆ ಸುರ್ಕೊಳ್ತಾ ಇದ್ದೇನೆ. ಯಾಕಂದರೆ ಇದನ್ನು ಇನ್ನೂ ಸ್ವಲ್ಪ ತೆಳು ಮಾಡಿಕೊಂಡು ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಮಸಿಬೇಕಾಗ್ತದೆ. ಇನ್ನು ಪುನಃ ನೀರು ಹಾಕಬೇಕು, ಸಾಲ್ತಾ ಇಲ್ಲ ಇದು. ಓಕೆ ನೋಡಿ ಸ್ನೇಹಿತರೆ, ಇದೀಗ ಆಗಿದೆ, ಆಲ್ಮೋಸ್ಟ್ ಬೆಣ್ಣೆ ಬಂದಿದೆ. ಇದೀಗ ಇದನ್ನೀಗ ನಾವು ತೆಗಿಬೇಕು. ಹೇಗೆ ಅಂತ ಹೇಳಿದರೆ, ಬಿಸಿನೀರಲ್ಲಿ ಕೈ ಅದ್ದುಕೊಂಡು ಇದನ್ನು ಈ ಥರ ಬೆಣ್ಣೆ ತೆಗಿತಾ ಹೋಗಬೇಕು. ಹೀಗೆ ನೋಡಿ, ಬಿಸಿನೀರಲ್ಲಿ ಕೈ ಅದ್ದಿ ಬೆಣ್ಣೆನ ತೆಗಿಬೇಕು. ಇದೀಗ ತೆಗೆದಾಗಿದೆ. ನಂದು ಇಪ್ಪತ್ತು ದಿನದ ಬೆಣ್ಣೆ ಇಷ್ಟು ಬಂದಿದೆ ನೋಡಿ. ಇಪ್ಪತ್ತು ದಿನದ ಕೆನೆಯಲ್ಲಿ ಬೆಣ್ಣೆ ಇಷ್ಟು ಬಂದಿದೆ. ಈಗ ಬೆಣ್ಣೆಯನ್ನು ಹೇಗೆ ಕ್ಲೀನ್ ಮಾಡೋದು ಅಂತ ಹೇಳ್ತೇನೆ. ಬಿಸಿನೀರಲ್ಲಿ ಕೈ ಅದ್ಕೊಂಡು ಬೆಣ್ಣೆಗೆ ತಣ್ಣೀರು ಹಾಕಿ ಹೀಗೆ ತೊಳಿತಾ ಹೋಗಬೇಕು. ಅದರಲ್ಲಿರುವ ಮಜ್ಜಿಗೆ ಎಲ್ಲ ಕ್ಲೀನ್ ಮಾಡಬೇಕು ನಾವು, ಇಲ್ಲಾಂದರೆ ವಾಸನೆ ಬರ್ತದೆ ಅದು. ಈಗ ನೋಡಿ, ಇಷ್ಟು ಬೆಣ್ಣೆ ಬಂದಿದೆ. ಆಮೇಲೆ ಸ್ನೇಹಿತರೆ, ನಾನೀಗ ಬೆಣ್ಣೆ ತೆಗ್ನಲ್ಲ, ಅದೇ ಮೊಸರಿದ್ದು ಮಜ್ಜಿಗೆ ಇದು. ಇದನ್ನು ನಾವು ಕುಡಿಲಿಕ್ಕಾಗೋದಿಲ್ಲ, ಯಾಕೆಂತ ಹೇಳಿದ್ರೆ ಇಪ್ಪತ್ತು ದಿನದ ಕೆನೆಯದ್ದು ಮಜ್ಜಿಗೆ ಅಲ್ವಾ ಇದು. ಅದಕ್ಕೆ ಇದನ್ನು ನಾವು ಗಿಡಗಳಿಗೆ ಗೊಬ್ಬರ ಆಗಿ ಬಳಸ್ತೇವೆ. ಗಿಡಗಳಿಗಿದು ಒಳ್ಳೆ ಗೊಬ್ಬರ.